ಗುಲಗಂಜಿ ಮಾಧವ ದೇವಾಲಯ. ಈ ದೇವಾಲಯ ಇರೋದು ನೆಲಮಾಳಿಗೆಯಲ್ಲಿ. ಈ ದೇವಾಲಯವನ್ನು ನಾವು ಕಾಣಬೇಕಾದ್ರೆ ಮೊದಲಿಗೆ ವಿರೂಪಾಕ್ಷೇಶ್ವರ ದೇವಾಲಯಕ್ಕೆ ಪ್ರವೇಶ ಮಾಡಬೇಕು. ವಿರೂಪಾಕ್ಷ ದೇವಾಲಯದ ಉತ್ತರಕ್ಕೆ ಕಾಣುವ ಈ ಒಂದು ನೆಲಮಾಳಿಗೆ ದೇವಾಲಯವು ಭುವನೇಶ್ವರಿ ಗುಡಿಯ ಪಕ್ಕದಲ್ಲಿದೆ. ಈ ನೆಲಮಾಳಿಗೆ ದೇವಾಲಯ ಆ ಹೆಸರಿಗೆ ಗುಲಗಂಜಿ ಮಾಧವ ಅಂತ ಹೆಸರು ಪಡೆದಿದೆ. ಹಾಗಾದರೆ ಗುಲಗಂಜಿ ಅಂದ್ರೇನು, ಮಾಧವ ಅಂದ್ರೇನು? ವಿಪರ್ಯಾಸ ಏನು ಅಂತ ಅಂದರೆ, ಆ ದೇವಾಲಯ ಮಾಧವ ಅನ್ನೋ ಹೆಸರು ತಗೊಂಡಿದ್ರು ಕೂಡ ಅಲ್ಲಿರೋ ಒಂದು ಶಿವಲಿಂಗ ಜೊತೆಗೆ ಆ ಶಿವಲಿಂಗದ ಎದುರುಗಡೆ ಕೂತಿರುವಂತಹ ಒಂದು ನಂದಿ, ಇದು ಶೈವ ದೇವಾಲಯ ಅನ್ನೋದನ್ನು ಸೂಚಿಸುತ್ತೆ. ಆದರೆ ಗೊತ್ತಿಲ್ಲ, ಮಾಧವನು ಕೂಡ ಇಲ್ಲಿದ್ದಾನೆ. ನಾವು ವಿರೂಪಾಕ್ಷ ದೇವಾಲಯದಲ್ಲಿ ಹೀಗೆ ಸುಮಾರು, ಇದು ಶೈವ ದೇವಾಲಯ ಆದರೂ ಕೂಡ ಸುಮಾರು ವೈಷ್ಣವ ಮೂರ್ತಿಗಳನ್ನ ಅಲ್ಲಲ್ಲಿ ಕಾಣಬಹುದು. ಈಗ ನಾವು ಕನಕಗಿರಿ ಗೋಪುರ ಅಂತ ಕರೆಸ್ಕೊಳ್ಳುವಂತಹ ರಾಯಣರಾಜರು ನಿರ್ಮಾಣ ಮಾಡಿರುವ ಒಂದು ಗೋಪುರದ ಆ ಹೊರಭಾಗದಲ್ಲೂ ಕೂಡ ನಾವು ಕಾಣ್ಬೋದು. ಅಲ್ಲಿ ಪ್ರವೇಶ ದ್ವಾರದಲ್ಲಿ ಅಂದರೆ ಈ ರಾಯಣರಾಜರು ನಿರ್ಮಿಸಿರುವ ಆ ಗೋಪುರದ ಹೊರಭಾಗದ ಎರಡೂ ಬದಿಯಲ್ಲಿ ನಮಗೆ ಗರುಡ ದೇವನ ಮೂರ್ತಿ ಕಾಣಿಸುತ್ತೆ. ಮತ್ತು ಇನ್ನು ಮೊದಲಿನ ರಾಯ ಗೋಪುರ ಇರುವಂತಹ ಒಂದು ಬದಿಗೆ ನಮಗೆ ಆಂಜನೇಯನ ಆ ವಿಗ್ರಹನೂ ಕಾಣಿಸುತ್ತೆ. ಮತ್ತು ಇನ್ನೂ ಕೆಲವೊಂದು ಚಿಕ್ಕ ಪುಟ್ಟ ಗುಡಿ, ದೇವಸ್ಥಾನದ ಒಳಗಡೆ ಇರುವಂತಹ ಚಿಕ್ಕ ಪುಟ್ಟ ಗುಡಿಗಳಲ್ಲೂ ಕೂಡ ಆ ವೈಷ್ಣವ ಮೂರ್ತಿಗಳು ಕಾಣಿಸುತ್ತೆ. ಅಂದರೆ ವಿಜಯನಗರ ಸಾಮ್ರಾಜ್ಯದ ರಾಜರಲ್ಲಿ ಶೈವರು ಇದ್ದರು, ವೈಷ್ಣವರು ಇದ್ದರು. ಹಂತ ಹಂತವಾಗಿ ಬಂದಂತಹ ಈಗ ಸಂಗಮರೆಲ್ಲ ಸಂಗಮ ವಂಶದವರೆಲ್ಲ ಶೈವರಾಗಿದ್ದರೆ, ಇನ್ನು ಕೃಷ್ಣದೇವರಾಯರು ಬಂದಂತಹ ನಂತರದಲ್ಲಿ ವೈಷ್ಣವರಾಗಿದ್ದರು. ಸೊ ಹಾಗೆ ಕೆಲವೊಂದು ಬದಲಾವಣೆಗಳಾಗಿರ್ಬೋದು ಅಥವಾ ಬದಲಾವಣೆ ಮಾಡೋಕ್ಕಾಗ್ದಿರೋಂತಹ ಒಂದು ಸಂದರ್ಭದಲ್ಲಿ ಶಿವ ದೇವಾಲಯ ಎಲ್ಲೆಲ್ಲಿದೆಯೋ ಅಲ್ಲಲ್ಲಿ ಕೆಲವೊಂದು ವಿಷ್ಣು ಮೂರ್ತಿಗಳನ್ನ ಇಟ್ಟಿರೋದನ್ನು ನಾವು ಕಾಣ್ಬೋದು. ಅದಕ್ಕೆ ಒಂದು ನಿದರ್ಶನ ಅಂತ ಅಂದರೆ ನಾವು ಸುಮಾರು ಕಡೆ ನೋಡ್ಬೋದು. ಚಕ್ರತೀರ್ಥದಲ್ಲಿ ಹಲವಾರು ಶಿವಲಿಂಗಗಳು ಕಂಡು ಬಂದ್ರೂ ಕೂಡ ಪಕ್ಕದಲ್ಲೇ ನಮಗೆ ಕೋದಂಡರಾಮ ದೇವಾಲಯ ಶ್ರೇಷ್ಠವಾಗಿ ಕಾಣಿಸುತ್ತೆ. ಹಾಗೆಯೇ ನಮಗೆ ಮಾಲ್ಯವಂತ ರಘುನಾಥದಲ್ಲೂ ಕೂಡ ಹಳೆಯದಾಗಿ ಹಿಂಭಾಗದಲ್ಲಿ ಶಿವಲಿಂಗಗಳು ನಂದಿಗಳು ಕಂಡರೂ ಕೂಡ ರಘುನಾಥ ದೇವಾಲಯ ಪ್ರಸಿದ್ಧಿ ಪ್ರಖ್ಯಾತಿಯಾಗಿ ಕಾಣಿಸುತ್ತೆ. ಮತ್ತು ಅಚ್ಯುತರಾಯ ದೇವಾಲಯದಲ್ಲೂ ಕೂಡ ಅದು ತುಂಬ ಬೃಹದಾಕಾರವಾದ ದೇವಾಲಯವಾಗಿದ್ದರೂ ಕೂಡ ಅದರ ಹಿಂಭಾಗದ ಒಂದು ಬಂಡೆಯ ಕೆಳಗೆ ಹಳೆಯದಾದ ಶಿವಲಿಂಗವನ್ನು ನಾವು ಕಾಣ್ಬೋದು.
ಇನ್ನು ಲಕ್ಷ್ಮೀ ನರಸಿಂಹ ಇರೋ ಜಾಗದಲ್ಲೂ ಕೂಡ ನಾವು ನೋಡ್ಬೋದು. ಲಕ್ಷ್ಮೀ ನರಸಿಂಹ ಒಂದು ಕಡೆ ಆದರೆ ಇನ್ನೊಂದು ಪಕ್ಕದಲ್ಲೇ ಒಂದು ಹತ್ತು ಹೆಜ್ಜೆಗಳಷ್ಟೇ ಅಷ್ಟು ದೂರದಲ್ಲಿ ನಮಗೆ ಬಡವಿಲಿಂಗ ಕಾಣಿಸುತ್ತೆ. ಎಷ್ಟು ವಿಪರ್ಯಾಸ ಅಲ್ವಾ? ಎರಡು ಶೈವ ವೈಷ್ಣವ ಎರಡು ಒಗ್ಗಟ್ಟಾಗಿದ್ರೇನು ಅನ್ನೋದನ್ನು ಇಲ್ಲಿ ಸಾಕ್ಷೀಕರಿಸುತ್ತೆ. ಆದರೆ ಒಂದು ಅನುಮಾನಕರ ಏನು ಅಂತಂದರೆ ಹಂಪಿಲಿ ಹಲವಾರು ವೈಷ್ಣವ ದೇವಾಲಯಗಳು ಮಾತ್ರ ಹಾಳಾಗಿದ್ದಾವೆ. ಎಲ್ಲೋ ಒಂದೊಂದು ಅಂದರೆ ಈ ಪ್ರಸನ್ನ ವಿರೂಪಾಕ್ಷ ಅಥವಾ ಕೆಲವೊಂದು ಭಿನ್ನವಾಗಿರುವಂತಹ ದೇವಾಲಯಗಳು ಶಿವ ದೇವಾಲಯಗಳಾಗಿದೆ. ಹೀಗೆ ಅಂದರೆ ಬೃಹತ್ತಾದ ದೇವಾಲಯಗಳಲ್ಲಿ ನಮಗೆ ವೈಷ್ಣವ ದೇವಾಲಯಗಳೇ ಕಂಡುಬರುತ್ತೆ. ಅದ್ರ ಪಕ್ಕದಲ್ಲಿ ನಾವು ಕಣ್ಣಾಯಿಸಿ ನೋಡಿದಾಗ ಪ್ರತಿ ವೈಷ್ಣವ ದೇವಾಲಯದ ಸುತ್ತಮುತ್ತ ನಮಗೆ ಶಿವಲಿಂಗಗಳಿರೋದು ಕಾಣಬರುತ್ತೆ. ಇದು ಆ ರಾಜರೇ ನಿರ್ಮಾಣ ಮಾಡಿರೋದು, ರಾಜರ ಕಾಲದಲ್ಲಿ ರಾಜರ ಕಾಲದಲ್ಲೇ ಆಗಿರೋದು. ಸೊ ನೆಕ್ಸ್ಟ್ ಟೈಮ್ ಯಾರೇ ಹಂಪಿಗೆ ಹೋದರೂ ಇದನ್ನು ಸ್ವಲ್ಪ ಗಮನಿಸ್ರಿ. ಈ ಇಷ್ಟು ನನ್ನ ಗಮನಕ್ಕೆ ಬಂದಿದ್ದಷ್ಟೇ. ಇನ್ನು ನಿಮ್ಮ ನಿಮ್ಮ ಅಭಿಪ್ರಾಯ ನೀವು ನೋಡಿದಾಗಲೇ ಗೊತ್ತಾಗುತ್ತೆ.